ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ರಾತ್ರಿಯಲ್ಲಿ ಬಂದ ನಿಕೋದೇಮನು ಬೆಳಕಿನಲ್ಲಿ ತಿರುಗಿದನು. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತೊಂಬತ್ತನೆಯ ವಚನ. ಇದಲ್ಲದೆ ಮೊದಲು ಒಂದು ಸಾರಿ ರಾತ್ರಿ ವೇಳೆಯಲ್ಲಿ ಯೇಸುವಿನ ಬಳಿಗೆ ಬಂದಿದ್ದ ನಿಕೋದೇಮನು ಸಹ ರಕ್ತಬೋಳ ಅಗರುಗಳನ್ನು ಕಲಿಸಿದ ಚೂರ್ಣವನ್ನು ನೂರು ಸೇರಿನಷ್ಟು ತಕ್ಕೊಂಡು ಅಲ್ಲಿಗೆ ಬಂದನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಸ್ತೋತ್ರ, ಅಂತರಂಗವಾಗಿ ಕ್ರೈಸ್ತರಾಗಿ ಜೀವಿಸಿದವರಲ್ಲಿ ಮೊದಲನೇದಾಗಿ ಕಾಣಿಸಿಕೊಳ್ಳುವವನು ಯಾರಂತ ಹೇಳಿದ್ರೆ ನಿಕೋದೇಮನು. ಈ ನಿಕೋದೇಮನು ಯಾರು? ಅವನೊಬ್ಬ ಪರಿಸಾಯನು. ಅಂದರೆ ಇವನು ಯಹೂದ್ಯರಲ್ಲಿ ಒಬ್ಬ ಅಧಿಕಾರಿಯಾಗಿದ್ದ ಮತ್ತು ಬೋಧಕನಾಗಿದ್ದ. ಯೋಹಾನ ಸುವಾರ್ತೆಯಲ್ಲಿ ಮಾತ್ರವೇ ನಿಕೋದೇಮನ ಕುರಿತಾಗಿ ಮೂರು ಸ್ಥಳಗಳಲ್ಲಿ ಮಾತ್ರ ನಾವು ನೋಡಿಕೊಳ್ಳಬಹುದಾಗಿದೆ. ಯೋಹಾನ್ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ, ಯೋಹಾನ ಸುವಾರ್ತೆ ಏಳನೇ ಅಧ್ಯಾಯ ಐವತ್ತು ಮತ್ತು ಐವತ್ತೆರಡನೆಯ ವಚನ. ಅದು ಮಾತ್ರವಲ್ಲ, ಈಗ ಓದಿಕೊಂಡಂಥ ವಾಕ್ಯ ಭಾಗ ಯೋಹಾನ್ ಬರೆದ ಸುವಾರ್ತೆ ಹತ್ತೊಂಬತ್ತು ಮೂವತ್ತೊಂಬತ್ತನೆಯ ವಚನ. ನೋಡ್ರಿ, ಯೇಸು ಕ್ರಿಸ್ತನು ಭೂಮಿಯಲ್ಲಿ ಜೀವಿಸುತ್ತಿದ್ದಂಥ ದಿನಗಳಲ್ಲಿ ಆತನ ಶಿಷ್ಯರು ಬಹಿರಂಗವಾಗಿ ಆತನ ಜೊತೆಯಲ್ಲಿದ್ದರು, ಅದ್ಭುತ ಕಾರ್ಯಗಳನ್ನು ಮಾಡಿದರು, ರೊಟ್ಟಿ ಮತ್ತು ಮೀನನ್ನು ಅವರು ಸ್ತೋತ್ರ ಭುಜಿಸಿದರು. ನಿಕೋದೇಮನು ಯೇಸು ಕ್ರಿಸ್ತನನ್ನು ರಹಸ್ಯವಾಗಿ ಹಿಂಬಾಲಿಸಿದ. ಶೋಧನೆಯ ವೇಳೆ ಬಂದಾಗ ಬಹಿರಂಗವಾಗಿ ಹಿಂಬಾಲಿಸಿದ ಶಿಷ್ಯರು ಓಡಿ ಹೋಗಿ ಮರೆಯಾದರು. ಆದರೆ ರಹಸ್ಯವಾಗಿ ಹಿಂಬಾಲಿಸಿದ ನಿಕೋದೇಮನು ಅಗುರುಗಳನ್ನು ಕಲಿಸಿದ ಚೂರ್ಣವನ್ನು ನೂರು ಸೇರಿನಷ್ಟು ತಕ್ಕೊಂಡು ಬಂದು ಯೇಸು ಕ್ರಿಸ್ತನ ಮೇಲೆ ಇಟ್ಟಿದ್ದ ಪ್ರೀತಿಯನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದನು. ನೋಡಿ, ನಾವು ಬಹಿರಂಗವಾಗಿ ಆಲಯಗಳಿಗೆ ಹೋಗಿ ಮನಪೂರ್ವಕವಾಗಿ ಕರ್ತನನ್ನು ಆರಾಧಿಸಿ ಸ್ತೋತ್ರ ಸಲ್ಲಿಸಿ ಭಾನುವಾರಗಳಲ್ಲಿ ಸತ್ಯವೇದದೊಂದಿಗೆ ಕಾಣಿಸಿಕೊಳ್ಳುತ್ತೇವೆ. ಆದರೆ ಈ ವಿಧವಾದ ಸೌಲಭ್ಯ ಅನೇಕ ದೇಶಗಳಲ್ಲಿ ಇರುವಂಥ ವಿಶ್ವಾಸಿಗಳಿಗೆ ಇಲ್ಲ. ಕೆಲವರು ಗುಟ್ಟಾಗಿ ರಹಸ್ಯವಾಗಿ ಓ ಸ್ತೋತ್ರ ಕಾಡುಗಳಲ್ಲಿ ಅಥವಾ ಯಾರು ನೋಡದ ಸ್ಥಳದಲ್ಲಿ ದೇವರನ್ನ ಹುಡುಕಿ ಆರಾಧಿಸುವಂಥ ಜನರು ಇದ್ದಾರೆ. ಓ ಸ್ತೋತ್ರ. ಇಲ್ಲಿ ನೋಡುತ್ತೇವೆ ನಾವು, ನಿಕೋದೇಮನು ಸಹ ಒಬ್ಬ ರಹಸ್ಯವಾಗಿ ಅವನು ದೇವರನ್ನ ಹಿಂಬಾಲಿಸುತ್ತಾ ಇದ್ದ. ನೋಡ್ರಿ, ಅದು ಅವನು ಯಾವ ಟೈಮಲ್ಲಿ ಬಂದು ದೇವರನ್ನ ಸಂಧಿಸ್ತಾ ಇದ್ದಾನಂತ ಹೇಳಿದ್ರೆ, ರಾತ್ರಿ ವೇಳೆಯಲ್ಲಿ ಬಂದಂತೆ. ಯಾಕೆ ಗೊತ್ತಿಲ್ಲ, ಒಂದು ವೇಳೆ ಹಗಲಿನಲ್ಲಿ ಬಂದರೆ ಜನ ನೋಡ್ತಾರೋ ಅಥವಾ ಇವನು ಕುರಿತಾಗಿ ತಪ್ಪಾಗಿ ತಿಳಿದುಕೊಳ್ತಾರೋ ಅಂತ ಹೇಳಿ ಅವನು ರಾತ್ರಿಯ ಸಮಯವನ್ನು ಪ್ರತ್ಯೇಕಪಡಿಸಿ ಬಂದ. ನೋಡ್ರಿ, ಒಂದು ವೇಳೆ ಆ ರಾತ್ರಿ ಸಮಯದಲ್ಲಿ ಜನಸಂದಣಿ ಇಲ್ಲದ ವೇಳೆಯಾಗಿತ್ತು, ಅಥವಾ ಇವನು ಪರಿಸಾಯರಿಗೆ ಬೇರೆಯವರಿಗೆ ಭಯಪಟ್ಟು ಯೇಸುವಿನ ಬಳಿಯಲ್ಲಿ ಮನಬಿಚ್ಚಿ ಮಾತನಾಡಲಿಕ್ಕೆ ರಾತ್ರಿ ವೇಳೆಯಲ್ಲಿ ಯೇಸುವನ್ನ ಸಂಧಿಸಿ ತನ್ನ ಸಂಶಯಗಳನ್ನೆಲ್ಲ ಯೇಸುವಿನ ಪಾದಗಳ ಬಳಿಯಲ್ಲಿ ಮುಚ್ಚು ಮರೆ ಇಲ್ಲದೆ ಹೇಳಿದನು. ಯೇಸು ಕ್ರಿಸ್ತನ ಒಂದು ಒಳ್ಳೆ ಪ್ರಸಂಗವನ್ನು ಅವನಿಗೆ ಬೋಧಿಸಿದನು. ಏನಂತ ಹೇಳಿದ್ರೆ, ನೀನು ಹೊಸದಾಗಿ ಹುಟ್ಟಬೇಕು, ಹೊಸದಾಗಿ ಹುಟ್ಟಿದರೆ ಮಾತ್ರ ನೀನು ದೇವರ ರಾಜ್ಯದಲ್ಲಿ ಸೇರ್ತಿ ಎಂಬುದಾಗಿ ಹೇಳಿ ಕಳುಹಿಸಿಕೊಟ್ಟರು. ನೋಡ್ರಿ, ಇಲ್ಲಿ ದೇವರನ್ನ ಅವನು ಸಂಧಿಸಿದ ಆ ರಾತ್ರಿಯ ಸಮಯದಲ್ಲೇ ಅವನ ಜೀವಿತವು ಬದಲಾಯಿತು. ಯೇಸು ಸ್ವಾಮಿ ಹೇಳಿದ ಒಂದೊಂದು ವಿಷಯವನ್ನ ಅವನು ಸ್ತೋತ್ರ ಅದನ್ನು ವಿಚಾರ ಮಾಡಲಿಕ್ಕೆ, ಯೋಚಿಸಲಿಕ್ಕೆ ಆರಂಭಿಸಿದ ಆ ರಾತ್ರಿಯೇ ಅವನ ಜೀವಿತ ಮಾರ್ಪಟ್ಟಿತ್ತು. ನೋಡ್ರಿ, ಅನೇಕ ಸಾರಿ ನಾವು ವಾರ ವಾರ ಪ್ರಸಂಗ ಕೇಳ್ತೇವೆ, ನಮ್ಮ ಹೃದಯ ಇನ್ನೂ ದೇವರಿಂದ ದೂರವಾಗಿದೆ. ಆದರೆ ನಿಕೋದೇಮನು ಯೇಸುವನ್ನು ಸಂಧಿಸಿದ್ದು ಒಂದು ರಾತ್ರಿ ಮಾತ್ರ. ಆ ರಾತ್ರಿಯಲ್ಲಿ ಅವನ ಜೀವಿತ ಬದಲಾಯಿತು. ತಿರುಗಿ ಎರಡನೇ ಸಾರಿ ನಾವು ಯೋಹಾನ್ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಐವತ್ತನೇ ವಚನ ನೋಡುವಾಗ ಅವನು ಯೇಸು ಸ್ವಾಮಿಯ ಪರವಾಗಿ ಪ್ರತಿಪಾದಿಸುವವನಾಗಿ ಸ್ತೋತ್ರ ಇರುವಂಥ ವಿಷಯವನ್ನ ನಾವು ನೋಡಬಹುದಾಗಿದೆ. ಕರ್ತನಿಗಾಗಿ ಮಾತನಾಡುವ ಒಂದು ಸಂದರ್ಭ ಸಿಕ್ಕಿದಾಗ ಅದನ್ನು ಉದಾಸೀನ ಮಾಡದೆ ಪರಿಪೂರ್ಣವಾಗಿ ನಿಕೋದೇಮನು ಅದನ್ನು ಉಪಯೋಗಿಸಿಕೊಂಡ. ನಾವು ಇರುವಂಥ ಜಾಗದಲ್ಲಿ ಕೆಲಸ ನಿರ್ವಹಿಸುವ ಕಾರ್ಯಗಳಲ್ಲಿ ನಾವು ದೇವರಿಗೆ ಸಾಕ್ಷಿಯಾಗಿ ನಿಲ್ಲುವವರಾಗಿರಬೇಕು. ನೋಡ್ರಿ, ಮೂರನೇದಾಗಿ ಯೇಸು ಕ್ರಿಸ್ತನನ್ನ ಅವನು ಎಲ್ಲಿ ಸಂಧಿಸಿದನಂತ ಹೇಳಿದ್ರೆ ಕಲ್ವಾರಿಯ ಹಾದಿಯಲ್ಲಿ. ದೇವಾಲಯದ ತೆರೆಯು ಮೇಲಿನಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿಯ ಅದುರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ಎಲ್ಲೆಲ್ಲಿಯೂ ಶೋಕ. ಯೇಸು ಕ್ರಿಸ್ತನನ್ನ ಹಿಂಬಾಲಿಸಿದವರು ಈಗ ಅವರ ಜೊತೆಯಲ್ಲಿಲ್ಲ. ನಾವು ನಿಮಗಾಗಿ ಜೀವ ಕೊಡುತ್ತೇವೆ ಎಂಬುದಾಗಿ ಹೇಳಿದ ಎದೆ ತಟ್ಟಿ ನಿಂತ ಶಿಷ್ಯರು ಈಗ ಯಾರೂ ಇಲ್ಲ. ಸಂತೋಷದ ಸಮಯದಲ್ಲಿ ಹತ್ತಿರವಿದ್ದವರು ಶೋಕದ ಸಮಯದಲ್ಲಿ ಪರಾರಿಯಾದರು. ಅನೇಕ ಸ್ತ್ರೀಯರಲ್ಲಿ ದೂರದಲ್ಲಿ ನಿಂತು ನೋಡುತ್ತಾ ಇದ್ದರು. ಎಲ್ಲರೂ ಓಡಿ ಹೋದರು, ನಿನ್ನ ಪರವಾಗಿ ನಾನು ನಿಲ್ಲುತ್ತೇನೆಂಬುದಾಗಿ ಹೇಳುತ್ತಾ ನಿಕೋದೇಮನು ಮುಂದೆ ಬಂದನು. ಅವನ ಮುಖದಲ್ಲಿ ಒಂದು ದೃಢವಾದ ತೀರ್ಮಾನ ಇತ್ತು. ಹೇಡಿಯಂತೆ ಇದ್ದ ಅವನನ್ನ ಕಲ್ವಾರಿಯ ಪ್ರೀತಿ ವೀರನನ್ನಾಗಿ ಮಾರ್ಪಡಿಸಿತು. ಇನ್ನು ಅವನು ರಹಸ್ಯವಾದ ಕ್ರೈಸ್ತನಲ್ಲ, ಬಹಿರಂಗವಾದ ಸುವಾರ್ತೆಯ ವೀರನಾಗಿದ್ದಾನೆ. ತನ್ನ ಪ್ರಿಯನಿಗಾಗಿ, ತನಗಾಗಿ ಚಾಟಿ ಏಟನ್ನು ಅನುಭವಿಸಿದವನಿಗಾಗಿ, ತನಗಾಗಿ ಜಜ್ಜಲ್ಪಟ್ಟವನಿಗಾಗಿ, ತನಗಾಗಿ ಶಿಲುಬೆಯ ಬೇನೆಗಳನ್ನು ಆನಂದದಿಂದ ಅನುಭವಿಸಿದವನಾಗಿ ತಾನು ಏನಾದರೂ ಮಾಡಿಯೇ ಆಗಬೇಕೆಂಬುದಾಗಿ ತಿಳಿದುಕೊಂಡು ರಕ್ತಬೋಳ ಅಗರುಗಳನ್ನು ಕಲಿಸಿದ ಚೂರ್ಣವನ್ನು ನೂರು ಸೇರಿನಷ್ಟು ತಕ್ಕೊಂಡು ಬಂದನೆಂಬುದಾಗಿ ನಾವು ನೋಡ್ತೇವೆ. ಪ್ರೀತಿಯುಳ್ಳ ದೇವಜನರೇ, ಅಂತ್ಯರಿಯದಲ್ಲಿ, ರಾತ್ರಿ ವೇಳೆಗಳಲ್ಲಿ, ಮುಂಜಾನೆ ವೇಳೆಗಳಲ್ಲಿ ನಾವು ನಿಕೋದೇಮನ ಹಾಗೆ ಕರ್ತನನ್ನು ಹುಡುಕಬೇಕಾಗಿದೆ. ರಹಸ್ಯವಾಗಿ ಇದ್ದಂಥ ಶಿಷ್ಯನು ಸತ್ಯವನ್ನು ಕಂಡುಕೊಂಡ ಮೇಲೆ ಯೇಸುವಿಗಾಗಿ ಬಹಿರಂಗವಾಗಿ ಬಂದು ಸಾಕ್ಷಿ ಹೇಳಲಿಕ್ಕೆ ಮುಂದೆ ಬಂದನು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಾವು ದೇವರನ್ನ ನಂಬಿದ್ದೇವೆ, ದೇವರಿಗಾಗಿ ಜೀವಿಸ್ತಾ ಇದ್ದೇವೆ. ಆದರೆ ನಾವು ದೇವರಿಗೆ ಇನ್ನೂ ರಹಸ್ಯವಾಗಿಯೇ ಇದ್ದೇವಾ ಅಥವಾ ಬಹಿರಂಗವಾಗಿ ಆತನ ನಾಮವನ್ನು ನಾವು ಮಹಿಮೆ ಪಡಿಸುತ್ತಿದ್ದೇವೆ ಎಂಬುದಾಗಿ ನಾವು ಆಲೋಚನೆ ಮಾಡಿಕೊಳ್ಳಬೇಕಾಗಿದೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನಿಕೋದೇಮನು ಸ್ವಾಮಿ ಅವನು ನಿಮ್ಮನ್ನು ಸಂಧಿಸಿದಾಗ ಅವನ ಜೀವಿತ ಬದಲಾಯಿತು. ರಹಸ್ಯವಾಗಿ ಇದ್ದವನು ದೇವರ ಬಹಿರಂಗವಾಗಿ ನಿಮಗಾಗಿ ಕಾರ್ಯಗಳನ್ನು ಮಾಡಲಿಕ್ಕೆ ಬಂದ. ಇವತ್ತು ಕೂಡ ಅನೇಕ ಜನರು ನಿಮ್ಮನ್ನು ನಂಬಿದ್ದಾರೆ, ಆದರೆ ಬಹಿರಂಗವಾಗಿ ಎಲ್ಲಿಯೂ ಸ್ವಾಮಿ ಒಂದು ಭಯ ಅವರನ್ನು ಆವರಿಸಿಕೊಳ್ಳುತ್ತಾ ಇದೆ. ಹೇಗೆ ನಿಕೋದೇಮನನ್ನು ನೀವು ಬಹಿರಂಗವಾಗಿ ನಿನ್ನ ನಾಮದ ಮಹಿಮೆಗೋಸ್ಕರವಾಗಿ ಅವನ ಕಾರ್ಯಗಳನ್ನು ಮುಂದೆ ಮಾಡಲಿಕ್ಕೆ ಬಂದನೋ, ಅದೇ ವಿಧದಲ್ಲಿ ಅನೇಕರನ್ನು ನೀವು ಹೊರತಂದು ನಿನ್ನ ನಾಮವನ್ನು ಮಹಿಮೆಪಡಿಸ್ಕೋಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ರಾಜ. ಕರ್ತನೇ, ಅವನು ರಾತ್ರಿ ವೇಳೆಯಲ್ಲಿ ನಿಮ್ಮನ್ನು ಸಂಧಿಸಿದಾಗ ಅವನ ಜೀವಿತ ಬದಲಾದ ಹಾಗೆ ನಮ್ಮ ಜೀವಿತವನ್ನು ಸಹ ಬದಲಾಯಿಸ್ರಿ. ಈ ವಾಕ್ಯಗಳನ್ನು ವೀಕ್ಷಿಸಿದಂಥ ದೇವರೇ ಸ್ತೋತ್ರ. ಈ ವಿಡಿಯೋನ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬಲಪಡಿಸ್ರಿ, ಆಶೀರ್ವಾದ ಮಾಡ್ರಿ. ಯಾವುದಾದ್ರೂ ಪ್ರಾರ್ಥನಾ ಮನವಿಗಳು ಅವರ ಜೀವಿತದಲ್ಲಿ ಇರೋದಾದರೆ ಬಿಡುಗಡೆ ಕೊಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಿಕೋದೇಮನ ಹಾಗೆ ನಾವು ಸಹ ಬಹಿರಂಗವಾಗಿ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.